ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹದಾಯಿಗಾಗಿ ಮತ್ತೆ ಬೀದಿಗಿಳಿದ ಅನ್ನದಾತರು. ಇಂದಿನಿಂದ prahlad joshi ಕಚೇರಿ ಎದುರು ಪ್ರತಿಭಟನೆ. ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ರಸ್ತೆಯಲ್ಲಿರುವಂತಹ ಜೋಶಿ ಅವರ ಕಚೇರಿ ಕೇಂದ್ರಕ್ಕೆ ಬಿಸಿಯನ್ನು ಮುಟ್ಟಿಸೋದಕ್ಕೆ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡೋದಕ್ಕೆ ತೀರ್ಮಾನಿಸಿರೋದು. ಈಗಾಗಲೇ ಹದಿಮೂರು ನಲವತ್ ಹದಿಮೂರು ಪಾಯಿಂಟ್ ನಾಲ್ಕು ಎರಡು ಟಿ ಎಂ ಸಿ ನೀರು ಹಂಚಿಕೆ ಮಾಡಿರುವಂತಹ ನ್ಯಾಯಾಧಿಕರಣ ಯೋಜನೆಯ ಡಿಪಿಆರ್ಗೆ ಅನುಮತಿಯನ್ನು ಕೊಟ್ಟಿರುವಂತಹ ಕೇಂದ್ರ ಸರ್ಕಾರ, ಆದರೆ ಕಾಮಗಾರಿಗೆ ಅನುಮತಿಯನ್ನು ನೀಡದ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ. ಈ ನಡುವೆ ಮಹದಾಯಿ ನೀರಿನ ವಿಷಯದಲ್ಲಿ ಖ್ಯಾತಿಯನ್ನ ತೆಗಿತಾನೇ ಇದೆ ಗೋವಾ. ಹೀಗಾಗಿ ವನ್ಯಜೀವಿ ಮಂಡಳಿಯ ಅನುಮತಿಯನ್ನು ಕೊಡಿಸೋದಕ್ಕೆ ಆಗ್ರಹ ಮಾಡಲಾಗ್ತಾ ಇದೆ. ಕೇಂದ್ರದ ಮೇಲೆ ಜೋಶಿ ಒತ್ತಡವನ್ನು ಹಾಕಬೇಕು ಅಂತ ರೈತರು ಇದೀಗ ಹೋರಾಟದ ಹಾದಿಯನ್ನು ಹಿಡಿತಾ ಇದ್ದಾರೆ. ಬಹು ವರ್ಷಗಳ ಕನಸು, ಬಹು ವರ್ಷಗಳ ಬೇಡಿಕೆ. ಸೊ ಎಲ್ಲ ಥರದ ಹೋರಾಟವನ್ನ ಮಾಡಿ ಆಗಿದೆ, ಪ್ರತಿಭಟನೆ ಮಾಡಲಾಗಿದೆ, ಉಪವಾಸ ಮಾಡಲಾಗಿದೆ, ಕಾನೂನಾತ್ಮಕ ಹೋರಾಟವನ್ನ ಮಾಡಲಾಗಿದೆ. ಆದರೆ ಇಲ್ಲಿವರೆಗೂ ನ್ಯಾಯ ಅನ್ನೋದು ಮಾತ್ರ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಸೊ ಇದೇ ಕಾರಣಕ್ಕಾಗಿ ಇದೀಗ ರೈತರು ಹೋರಾಟದ ಹಾದಿಯನ್ನು ಹಿಡಿಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೀದಿಗಿಳಿದು ಹೋರಾಟವನ್ನ ಮಾಡೋದಕ್ಕೆ ತೀರ್ಮಾನಿಸಿದ್ದಾರೆ. ಜೋಶಿ ಅವರ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಕೇಂದ್ರ ಸರ್ಕಾರದ ಗಮನಕ್ಕೆ ಈ ವಿಚಾರವನ್ನ ತರಬೇಕು, ನೀವೇ ಮಾತಾಡಬೇಕು, ಈ ಸಮಸ್ಯೆಯನ್ನ ನೀವೇ ಬಗೆಹರಿಸಬೇಕು, ನಿಮ್ಮದೇ ಸರ್ಕಾರ ಅಂತ ಇದೀಗ ಪಟ್ಟು ಹಿಡಿದು ಕೂರುವಂಥ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದಾರೆ ರೈತರು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿ ಅವ್ರನ್ನ ಅಲ್ಲಿನ ಡೀಟೇಲ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ, ಸಂಪೂರ್ಣವಾಗಿ ನೋಡೋಣ ಬನ್ನಿ.
ಮಹದಾಯಿ ಮತ್ತು kalasabanduri ಯೋಜನೆ ಅಂದರೆ ಉತ್ತರ ಕರ್ನಾಟಕದ ನಾಲ್ಕು ಜಿಲ್ಲೆಯ ಹನ್ನೊಂದು ತಾಲೂಕಿನ ಜೀವನಾಡಿ. ಈ ಒಂದು ಮಹದಾಯಿಗಾಗಿ ಮಹದಾಯಿ ಮಕ್ಕಳು ನಾಲ್ಕು ದಶಕಗಳಿಂದ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಇಲ್ಲಿ ಹೋರಾಟ ಮಾಡಿದ ಫಲವಾಗಿ ಅನ್ನದಾತರಿಗೆ ಸಿಕ್ಕಿದ್ದು ಲಾಠಿ ಏಟು, ಜೈಲುವಾಸ, ಬಿಟ್ಟರೆ ಇಲ್ಲಿ ಅಂತಂದರೆ ಕೋರ್ಟ್ಗೆ ಅಲೆದಾಡುವಂತಹ ಕೇಸುಗಳು. ಇಲ್ಲಿವರೆಗೂ ಇಲ್ಲಿ ಅಂದರೆ ಬೊಗಸೆ ನೀರು ಸಹ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಸಿಕ್ಕಿಲ್ಲ. ಇದರ ನಡುವೆ ಇಲ್ಲಿ ಅಂತಂದರೆ ಮೊನ್ನೆ ಗೋವಾ ಸಿ ಎಂ ಮತ್ತೆ ಈ ಸಂಬಂಧಪಟ್ಟಂಗೆ ನಾವು ಕೋರ್ಟ್ ಮೊರೆ ಹೋಗ್ತೀವಿ ಅಂತೇಳಿ ತಗಾದೆ ತೆಗೆದಿದ್ದಾರೆ. ಹೀಗಾಗಿ ಉತ್ತರ ಕರ್ನಾಟಕದ ರೈತರು ಮತ್ತೆ ಇವತ್ತು ರೊಚ್ಚಿಗೆದ್ದು ಬೀದಿಗಿಳಿದು ಹೋರಾಟ ಮಾಡಲು ಮುಂದಾಗಿದ್ದಾರೆ. ಇಂದಿನಿಂದ ಇಲ್ಲಿ ಅಂದರೆ ಹುಬ್ಬಳ್ಳಿಯ ಒಂದು ಕೇಂದ್ರ ಸಚಿವ prahlad joshi ಅಂದರೆ prahlad joshi ಅವರ ಕಚೇರಿ ಏನಿದೆ ಹುಬ್ಬಳ್ಳಿಯಲ್ಲಿ ಒಂದು ಚಿಟಗುಬ್ಬಿ ಆಸ್ಪತ್ರೆಯ ಪಕ್ಕ, ಅಲ್ಲಿ ಅನಿರ್ದಿಷ್ಟ ಅವಧಿ ಇಲ್ಲಿ ಅಂದರೆ ಪ್ರತಿಭಟನೆ ಮಾಡಲಿಕ್ಕೆ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ರೆ. ಇಂದಿನಿಂದ ಇಲ್ಲಿ ಅಂದರೆ ಸಮ ಸರಿ ಸುಮಾರು ಇಲ್ಲಿ ಅಂದರೆ ಪ್ರತಿದಿನವೂ ಎರಡ್ನೂರಕ್ಕೂ ಹೆಚ್ಚು ಜನರು ಇಲ್ಲಿಂದ್ರೆ ಉತ್ತರ ಕರ್ನಾಟಕದ ನಾಲ್ಕು ಜಿಲ್ಲೆಯಿಂದ ಇಲ್ಲಿ ಅಂದರೆ ಜನ ಬರ್ತಾರೆ. ಬಂದು ಇಲ್ಲಿಂದ್ರೆ ಪ್ರತಿನಿತ್ಯವೂ ಇಲ್ಲಿ ಅಂದರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಇಲ್ಲಿ ಅಂದರೆ ಪ್ರತಿಭಟನೆ ಮಾಡಿ ಇಲ್ಲಿ ಅಂದರೆ ತಮ್ಮ ತಮ್ಮ ಊರುಗಳಿಗೆ ಇಲ್ಲಿ ಅಂದರೆ ತೆರಳುವಂತಹ ಕೆಲಸವನ್ನು ಮಾಡ್ತಾರೆ. ಅಲ್ಲಿ prahlad joshi ಅವರ ಕಚೇರಿ ಮುಂದೆ ಇಲ್ಲಿ ಅಂದರೆ ಯಾಕೆ ಪ್ರತಿಭಟನೆ ಮಾಡ್ತಾರೆ, ಕೇಂದ್ರ ಸರ್ಕಾರದ ವಿರುದ್ಧ ಇಲ್ಲಿ ಅಂತಾರೆ ಯಾಕೆ ಪ್ರತಿಭಟನೆ ಮಾಡಲಿಕ್ಕೆ ಇವತ್ತು ಅನ್ನದಾತರು ಮುಂದಾಗ್ತಾರೆ ಅನ್ನೋದು ನೋಡೋದಾದ್ರೆ ಇಲ್ಲಿ ಅಂತಂದರೆ ಇಲ್ಲಿ ಒಟ್ಟು ಈ ಒಂದು ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡು ಹತ್ತು ವರ್ಷ ಗತಿಸುತ್ತಾ ಬಂದಿದೆ. ಹತ್ತು ವರ್ಷದಲ್ಲಿ ಇಲ್ಲಿ ಅಂತಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಬಹಳಷ್ಟು ಇಲ್ಲಿ ಅಂದರೆ ತಮ್ಮ ತಮ್ಮ ರಾಜಕೀಯ ತಿಕ್ಕಾಟದ ನಡುವೆ ಇಲ್ಲಿ ಅಂದರೆ ಉತ್ತರ ಕರ್ನಾಟಕದ ಯೋಜನೆಗೆ ಇಲ್ಲಿ ಅಂದರೆ ಕೊಕ್ಕೆ ಹಾಕುತ್ತಾ ಬಂದಿದ್ದಾರೆ. ಆದರೆ ಈಗ ಒಂದು ಹೋರಾಟ ತೀವ್ರ ಮತ್ತೆ ತೀವ್ರ ಸ್ವರೂಪ ಪಡೆದುಕೊಳ್ಳಲು ಕಾರಣ ಏನು ಅಂತ ನೋಡಿದಾಗ ಇಲ್ಲಿದ್ರೆ ಕೇವಲ ಇವತ್ತು ಅನುಮತಿ ಬೇಕಾಗಿದ್ದು ವನ್ಯಜೀವಿ ಮಂಡಳಿಯಿಂದ ಮಾತ್ರ. ವನ್ಯಜೀವಿ ಮಂಡಳಿಯಿಂದ ಅನುಮತಿ ಸಿಕ್ಕಿದ್ದೇ ಆದರೆ ಇಲ್ಲಿ ಕಾಮಗಾರಿಗೆ ಇಲ್ಲಿ ಅವ ಅನುಕೂಲ ಆಗುತ್ತೆ, ಕಾಮಗಾರಿಗೆ ಚಾಲನೆ ಸಿಗುತ್ತೆ. ಬೊಮ್ಮಾಯಿ ಸರ್ಕಾರ ಇರ್ಬೋದು, ಯಡಿಯೂರಪ್ಪನವ್ರ ಸರ್ಕಾರ ಇರ್ಬೋದು, ಈ ಒಂದು ಯೋಜನೆಗೆ ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಅನುದಾನವನ್ನು ಮೀಸಲಿಟ್ಟಿವೆ. ಆದರೆ ಇಲ್ಲಿ ಅಂತಂದರೆ ಆ ಒಂದು ಟೆಂಡರ್ ಪ್ರಕ್ರಿಯೆ ನಡಿಬೇಕಾದ್ರೆ ಕೇಂದ್ರ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಬೇಕು. ಆ ಅನುಮತಿ ಇಲ್ಲಿವರೆಗೂ ಕೇಂದ್ರ ಸರ್ಕಾರ ಕೊಡಿಸ್ತಾ ಇಲ್ಲ. ಕೇಂದ್ರ ವನ್ಯಜೀವಿ ಮಂಡಳಿಯಿಂದ ಕೇಂದ್ರ ಸರ್ಕಾರ ಅನುಮತಿ ಕೊಡಿಸ್ಬೇಕು ಅಂತೇಳಿ prahlad joshi ಅವರ ಕಚೇರಿ ಎದುರು ಅನ್ನದಾತರು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗ್ತಾರೆ. ಸರಿ ಸುಮಾರು ಪ್ರತಿದಿನವೂ ಎರಡ್ನೂರು ಜನ ಇಲ್ಲಿ ಅಂದರೆ ಕೇಂದ್ರ ಸರ್ಕಾರ ಇಲ್ಲಿ ತನ್ನ ಸ್ಪಷ್ಟ ನಿಲುವನ್ನ ಇಲ್ಲಿ ಅಂತಾರೆ ಗೊತ್ತು ಮಾಡಬೇಕು. ಅದರ ಜೊತೆಗೆ ಇಲ್ಲಿ ಅಂದರೆ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಡಿಸುವವರೆಗೂ ಇಲ್ಲಿ ಅಂದರೆ ಹೋರಾಟ ಮಾಡಲಿಕ್ಕೆ ಇವತ್ತು ರೈತರು ಮುಂದಾಗ್ತಾ ಇದ್ದಾರೆ.